ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಕೊಟ್ರಲ್ಲಪ್ಪ ಭಾಗ್ಯ ಟೀಮ್ ಎಂಟ್ರಿನ. ಭಾಗ್ಯ ಟೀಮ್ ಜಬರ್ದಸ್ತ್ ಎಂಟ್ರಿ ಕೊಟ್ಟೇ ಬಿಡ್ತು ಮದುವೆ ಮನೆಗೆ. ಹಾಗಿದ್ರೆ ಇಲ್ಲಿ ಭಾಗ್ಯ ನೀ ಮುಂದೆ ನಿಂತು ಅರ್ಶಶಾಸ್ತ್ರ ಮಾಡ್ತಿದ್ದಾಳೆ ಶ್ರೇಷ್ಠಾಗೆ. ಜೊತೆಗೆ ಭಾಗ್ಯ ಕೊಟ್ಟ ಶಾಕೆ ಶ್ರೇಷ್ಠ ನಡುಗೆ ಹೋಗ್ಬಿಟ್ಲು. ಹಾಗಿದ್ರೆ ಏನಾಯಿತು, ಏನಾಗ್ತದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ತಾಂಡವ್ ಕತೆ ಏನು, ಇದೆಲ್ಲವನ್ನ ಕೂಡ ನೋಡಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅನ್ಕೊಳ್ಳದೆ ಒಂದು ಆಗದೆ ಮಗುದೊಂದು ಅಂತ ಹೇಳ್ಬಹುದು. ಪಾಪ ಶ್ರೇಷ್ಠ ಎಷ್ಟೋ ಬಾರಿ ಕೂಡ ತುಂಬ ಬಾರಿ ತನ್ನ ಮದುವೆ ಆಗಬೇಕು ತಾಂಡವ್ ಜೊತೆ ಅಂತ ಪ್ರಯತ್ನ ಪಟ್ಲು, ಬಟ್ ಅದಾಗ್ಲಿಲ್ಲ. ಈ ಬಾರಿ ಕೂಡ ಮದುವೆಯ ಪ್ರತಿ ಹಂತದಲ್ಲೂ ಕೂಡ ಭಾಗ್ಯನೇ ಬಂದು ಅಡ್ಡಿಪಡಿಸಿದ್ಲು. ಆದ್ರೆ ಒಮ್ಮೆಲೆ ಅಪ್ಪ ಅಮ್ಮಂಗೂ ಕೂಡ ವಿಷಯ ಗೊತ್ತಾಗ್ತಿದ್ದಾಗೆ ಈ ಕಡೆ ರಾಜ ರೋಷವಾಗಿ ಖುಲ್ಲಂ ಖುಲ್ಲ ತಾನು ಮದುವೆ ಆಗಿರೋ ಗಂಡನ್ನೇ ಮದುವೆ ಆಗ್ತೀನಿ ಅಂತ ಶ್ರೇಷ್ಠ ಅಪ್ಪ ಅಮ್ಮ ಎಲ್ಲರ ಸಂಬಂಧನ ಕಡ್ದು ಹಾಕೊಂಡಿದ್ದೆ. ದುಡ್ಡು ಕೊಟ್ಟು ನೆಂಟರಿಷ್ಟರನ್ನ ಕರೆಸು ಈವೆಂಟ್ ಮ್ಯಾನೇಜ್ಮೆಂಟ್ಗೆ ವಹಿಸಿ ತನ್ನ ಮದುವೆನ ಭರ್ಜರಿಯಾಗಿ ಮಾಡ್ಕೋತಿದ್ದಾಳೆ. ನಂತರ ಈ ಕಡೆ ಶ್ರೇಷ್ಠ ಏನೋ ಭರ್ಜರಿಯಾಗಿ ಮದುವೆಗೆ ತಯಾರಾಗ್ತಾ ಇದ್ರೆ ಪಾಪ ಅಲ್ಲಿ ತಾಂಡವ್ ಶ್ರೇಷ್ಠ ಮಾಡಿರೋ ಕರ್ಮಕಾಂಡದಿಂದ ಮನೆಯಲ್ಲೇ ಸೆರೆವಾಸ ಅನುಭವಿಸ್ಬೇಕಾಗಿದೆ. ಮನೆನೇ ಸೆರೆಮನೆ ಆಗ್ಬಿಟ್ಟಿದೆ ತಾಂಡವ್ಗೆ. ಮಗ ಅಂತೂ ಅಪ್ಪನ ಸಖತ್ತಾಗೆ ಈ ಕಡೆ ಬ್ಲ್ಯಾಕ್ ಮೇಲ್ ಮಾಡ್ತಾ, ದುಡ್ಡನ್ನ ವಸೂಲಿ ಮಾಡ್ತಾ, ತಿಂಡಿನ ವಸೂಲಿ ಮಾಡ್ತಾ, ಡೋರ್ ಓಪನ್ ಮಾಡ್ತೀನಿ ಡೋರ್ ಓಪನ್ ಮಾಡ್ತೀನಿ ಅಂತ ಇಡೀ ಆಕಾಶನೇ ಕೈ ಮೇಲಿದೆ ಅನ್ನೋ ರೀತಿ ತೋರಿಸ್ತಿದ್ದಾನೆ. ಈ ಕಡೆ ತಾಂಡವ್ ಕೂಡ ಏನ್ ಮಾಡೋಕ್ಕಾಗತ್ತೆ, ಇರೋದೇ ಒಂದು ಆಪ್ಷನ್ ಅಂದಮೇಲೆ ಅದ್ರ ಜೊತೆನೆ ಬೀಳ್ಬೇಕಾಗತ್ತೆ. ಹಾಗಾಗಿ ಮಗ ಹೇಳದನ್ನೆಲ್ಲ ಆರ್ಡರ್ ಮಾಡ್ತಾ ಮಗ ಡೋರ್ ಓಪನ್ ಮಾಡ್ತಾನೆ ಅಂತ ಜಾತಕದ ಪಕ್ಷಿ ತರ ಕಾಯ್ತಿದ್ದಾರೆ. ಆದ್ರೆ ಮಗ ಅಂತೂ ಅಲ್ಲಿ ಅಕ್ಕನ ಜೊತೆ ಎಲ್ಲವನ್ನ ಕೂಡ ತರಿಸ್ಕೊಂಡು ತಿನ್ನೋದಷ್ಟೇ, ಅಕ್ಕ ನೀನು ಹೇಳು ಏನೇನ್ ಬೇಕು ಅಂತ. ಅಪ್ಪಂಗಂತೂ ನಾನು ಯಾವುದೇ ಕಾರಣಕ್ಕೂ ಕೂಡ ಡೋರ್ ಓಪನ್ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟಿದ್ದಾನೆ. ಆದ್ರೆ ಇಲ್ಲಿ ತಾಂಡವ್ ಮಾತ್ರ ಮಗ ಡೋರ್ ಓಪನ್ ಮಾಡ್ತಾನೆ ಅನ್ನೋ ನಿರೀಕ್ಷೆಯಲ್ಲಿದ್ರೆ ಅದಕ್ಕೆ ಸರಿಯಾಗಿ ಆ ಕಡೆಯಿಂದ ಶ್ರೇಷ್ಠ ವಿಡಿಯೋ ಕಾಲ್ ಮಾಡ್ತಿದ್ದಾಳೆ. ಆ ಕಡೆ ಶ್ರೇಷ್ಠ ಅಂತೂ ಫುಲ್ ಕೋಪ ಮಾಡ್ಕೊಂಡಿದ್ದಾಳೆ, because ಒಂದೇ ಹೆಣ್ಣಾಗಿ ಇಷ್ಟೆಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ದೀನಿ ನಾನು, ಆದ್ರೆ ಇವ್ನಿಗೊಬ್ಬಂಗೆ ಬರಕ್ ಆಗ್ತಿಲ್ವಲ್ಲ ಅಂತ. ಆದ್ರೆ ತಾಂಡವಂತೂ ಕಾಲ್ ಕಟ್ ಮಾಡ್ತಿದ್ದಾನೆ. ಏನೋ ಅನ್ಕೊಂಡ್ಬಿಡ್ದಾಳೆ, ಇವಳು ಅಪ್ಪ ಅಮ್ಮನೆಲ್ಲ ಬಿಟ್ಟು ಹೋಗ್ಬಿಟ್ಲಲ್ಲ, ಹಾಗೆ ನನಗೂ ಕೂಡ ಈಸಿ ಅಂತ, ನನ್ನ ಕಷ್ಟ ನನಗೆ ಗೊತ್ತು, ಇವಳು ಮಾಡಿರೋ ಕರ್ಮಕಾಂಡದಿಂದ ಇವಾಗ ನಾನು ಅನುಭವಿಸ್ತಾ ಇದ್ದೀನಿ ಅಂತ ತಾಂಡವ್ ಅನ್ಕೋತಾರೆ. ಜೊತೆಗೆ ಇನ್ನೇನ್ ಮಾಡೋಕ್ಕಾಗತ್ತೆ, ಮತ್ತೆ ಮತ್ತೆ ಕಾಲ್ ಮಾಡಿದಾಗ ತಾಂಡವ್ ರಿಸೀವ್ ಮಾಡಲೇಬೇಕಾಗತ್ತೆ. ರಿಸೀವ್ ಮಾಡ್ತಿದ್ದಾಗೆ ಏನಿದು ತಾಂಡವ್, ಇಷ್ಟೊತ್ತಾಯ್ತು ನೀನು ಅಲ್ಲೇ ಇದ್ಕೊಂಡು ಏನ್ ಮಾಡ್ತಿದ್ಯಾ, ಇಷ್ಟೊತ್ತಿಗೆ ಮಧುಮಗ ಇಲ್ಲಿ ಇರ್ಬೇಕಿತ್ತು ಅಂತ ಹೇಳ್ತಿದ್ರೆ ಎಲ್ಲ ನಿನ್ನ ದೆಸೆಯಿಂದಾನೆ ಇವತ್ತು ನಾನು ನನ್ನ ಮನೆಯಲ್ಲೇ ಸೆರೆವಾಸ ಅನುಭವಿಸ್ತಿದ್ದೀನಿ ಅಂತ ತಾಂಡವ್ ಹೇಳ್ತಾರೆ. ಏನ್ ಮಾತಾಡ್ತಿದ್ಯಾ, ಇಷ್ಟೊತ್ತು ಕೂಡ ನಂದೇ ಕಾರಣ ಅಂತ ಬರ್ಲಿಲ್ವಲ್ಲ ಅಂತ ಅನ್ಕೋತಿದ್ದೆ ಅಂತ ಶ್ರೇಷ್ಠ ಹೇಳ್ತಿದ್ರೆ, ಇನ್ನೇನಮ್ಮ ತಾಯಿ, ನೆನ್ನೆ ಅಪ್ಪ ಅಮ್ಮನೂ ಬೇಡ ಯಾರು ಬೇಡ, ನನ್ನ ಲೈಫು ನನ್ನ ಇಷ್ಟ ನನ್ನ ಮದ್ವೆ ಅಂತ ಹೋದ್ಯಲ್ಲ, ಆದ್ರಿಂದಾನೇ ಇವತ್ತು ನಾನು ಈ ಮನೇಲಿ ಸೆರೆವಾಸ ಅನುಭವಿಸ್ತಿರೋದು. ನನ್ನಮ್ಮ ನಿನಗೆ ಅವಳ ಜೊತೆ ಫ್ರೆಂಡ್ಶಿಪ್ ಬೇಡ, ನೀನು ಯಾವುದೇ ಕಾರಣಕ್ಕೂ ಕೂಡ ಅವಳ ಮದ್ವೆಗೂ ಕೂಡ ಹೋಗ್ಕೂಡ್ದು ಅಂತ ಹೇಳಿ ನನ್ನನ್ನು ರೂಮಲ್ಲಿ ಬಂದಿ ಮಾಡಿ ಜಯ ವಿಜಯನ್ ಥರ ನನ್ನ ಮಕ್ಕಳನ್ನ ಇಲ್ಲಿ ಕಾವಲಿಗಿಟ್ಟು ಹೋಗಿದ್ದಾರೆ ಅಂತ ತಾಂಡವ್ ಹೇಳ್ತಿದ್ರೆ, ಏನು ಮಾತಾಡ್ತಾ ಇದೀಯ ನೀನು, ನಿನ್ನನ್ನು ಕಾವಲಿಟ್ಟು ಬಂಧಿಸಿ ಹೋಗಿದಾರ ಅಂತ ಶ್ರೇಷ್ಠ ಕೇಳ್ತಿದ್ದಾಳೆ. ಹೌದು ಅಂತ ಹೇಳ್ತಿದ್ರೆ ಈ ಕಡೆ ಏನ್ ಬೇಕಿದ್ರು ಮಾಡ್ಕೋ, ಆದ್ರೆ ನೀನು ಬರಲೇಬೇಕು ಅಂದಾಗ ಏನಮ್ಮ ಅನ್ಕೊಂಡಿದ್ಯಾ ನೀನು? ಅಪ್ಪ ಅಮ್ಮಂಗೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಕಡ್ಕೊಂಡು ಸಂಬಂಧನ ಬಿಟ್ಬಿಟ್ಟಿಯಲ್ಲ, ಹಾಗೆ ನನ್ನ ಅನ್ಕೊಂಡಿದ್ಯಾ? ನಿನ್ ಥರ ಎಲ್ಲ ಅಪ್ಪ ಅಮ್ಮನಿಗೆ ಮರ್ಯಾದೆ ಕೊಡದೆ ಬೇಡ ಅಂತ ಜಾಯಮಾನಕ್ಕೆ ಸೇರೋನಲ್ಲ ನಾನು. ಸುಮ್ಮನೆ ನನ್ನ ಟಾರ್ಚರ್ ಮಾಡಬೇಡ, ನನಗೆ ತಲೆ ಬಿಸಿ ಆಗ್ಬಿಟ್ಟಿದೆ, ಹೇಗೆ ಬರೋದು ಇಲ್ಲಿಂದ, ಲಾಕ್ ಆಗಿದ್ದೀನಿ ನಾನು. ನಾನು ಕೂಡ ತುಂಬ ಪ್ರಯತ್ನ ಮಾಡಿದೆ, ನನ್ನ ಮಕ್ಕಳಿಗೆ ಆರ್ಡರ್ನ ಮಾಡಿದೆ, ತಿಂದಿದೆ ಹೊರತು ಯಾವುದೇ ಕಾರಣಕ್ಕೂ ಅವನಂತೂ ಡೋರ್ ಓಪನ್ ಮಾಡ್ತಿಲ್ಲ. ಈ ಕಡೆ ಐಸ್ ಕ್ರೀಮ್ ತಂದ್ಕೊಟ್ರೆ ಡೋರ್ ಓಪನ್ ಮಾಡ್ತೀನಿ ಅಂದದಾನೆ, ಅದನ್ನು ಕೂಡ ಮಾಡಿದ್ದೀನಿ, ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ ತಾಂಡವ್ ಹೇಳ್ತಾರೆ. ನೋಡು ತಾಂಡವ್, ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ನೋಡು ಈ ಕಡೆ ತಾಳಿ ಇದೆ, ಈ ಕಡೆ ವಿಷ ಇದೆ, ಈ ಬಾರಿ ಏನು ನಾನು ನಿನ್ನನ್ನು ಕರೆಯೋದಿಲ್ಲ, ನೀನು ಬರೋದು ಬಿಡೋದು ನಿನಗೆ ಬಿಟ್ಟಿದ್ದು, ನೀನು ಬಂದರೆ ಈ ಕುತ್ತಿಗೆಗೆ ನನಗೆ ತಾಳಿ ಕಟ್ತೀಯಾ, ಇಲ್ಲ ಅಂದರೆ ಈ ವಿಷ ಕುಡಿದು ನಾನು ಸಾಯ್ಬೇಕಾಗತ್ತೆ. ಇಲ್ಲಿ ನೀನು ಕುತ್ತಿಗೆಗೆ ತಾಳಿ ಕಟ್ಟರೆ ಎಲ್ಲರೂ ಕೂಡ ಅಕ್ಷತೆನ ತಲೆ ಮೇಲೆ ಹಾಕ್ತಾರೆ, ನೀನು ಬರಲಿಲ್ಲ ಅಂದರೆ ವಿಷ ಕುಡಿತೀನಿ, ನಾನು ಸತ್ತ ಮೇಲೆ ನನ್ನ ಬಾಯಿಗೆ ತಂದು ಅಕ್ಷತೆ ಕಾಳನ್ನ ಹಾಕು, ಜೊತೆಗೆ ನಿನಗೆ ಜೈಲ್ವಾಸ ಅಂತೂ ಕಟ್ಟಿಟ್ಟ ಬುತ್ತಿ ಜೈಲೂಟ ಗ್ಯಾರಂಟಿ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ. ಈ ಕಡೆ ಆಲ್ರೆಡಿ ಪೂಸಿ ಹೊಡೆಯೋಕೆ ಹನಿ ಹನಿ ಅಂತ ಹೇಳಿ ಪೂಸಿ ಶುರು ಮಾಡ್ಕೊಂಡಿರೋ ತಾಂಡವ್ಗೆ ಒಂದು ಬಿಸಿ ಮುಟ್ಸಿ ಕಾಲ್ ಕಟ್ ಮಾಡ್ತಿದ್ದಾಗೆ ಈ ಕಡೆ ತಾಂಡವ್ ಹೌದು ಇವಳು ಮೊದಲೇ ಸ್ಟುಪಿಡು, ಏನ್ ಬೇಕಿದ್ರು ಮಾಡ್ತಾಳೆ, ಅಪ್ಪ ಅಮ್ಮನೇ ಲೆಕ್ಕಕ್ಕಿಲ್ಲ ಅಂತವಳು ಇವಳು ಮಾಡ್ದೆ ಇರ್ತಾಳೆ, ಖಂಡಿತ ಮೊದಲೇ ತಲೆ ಕೆಟ್ಟರೆ ವಿಷಯನೂ ಬೇಕಾದ್ರೂ ಕುಡಿತಾಳೆ, ಆಮೇಲೆ ನನಗೆ ಜೈಲಿಗತಿ ಬೇಡಪ್ಪ ಬೇಡ, ಏನ್ ಮಾಡ್ಲಿ ನಾನು ಅಂತ ತಲೆ ಕೆಡಿಸ್ಕೊಂತಾರೆ. ಫೈನಲಿ ಒಂದು ಐಡಿಯಾ ಓಡುತ್ತೆ. ಮದುವೆಗೆ ಬೇಕಾದಂಥ ಎಲ್ಲ ರೀತಿ ಬಟ್ಟೆನ ಹಾಕೊಂಡಿದ್ದೆ, ಶೇರ್ವಾನಿನ ಹಾಕೊಂಡು ಈ ಕಡೆ ಕಿಟಕಿನ ಸ್ಕ್ರೂ ತಗೊಂಡು ಆ ಒಂದು ಕಿಟಕಿನ ಬಿಚ್ಚಿ ಅಲ್ಲಿಂದ ಎಸ್ಕೇಪ್ ಆಗಬೇಕು ಅಂತ ತಾಂಡವ್ ಯೋಚನೆ ಮಾಡ್ತಿದ್ದಾರೆ. ಅಲ್ಲೇ ಮಕ್ಳುಗಳು ಕೂಡ ಇದ್ದಾರೆ. ತಿಂಡಿ ತಗೊಂಡ್ ಬಂದು ಇಲ್ಲಿ ತನ್ಮಯ್ ತನ್ವಿಗೆ ಕೊಡ್ತಿದ್ದಾನೆ. ಅದರ ನಡುವೆ ಈ ಕಡೆ ತಾಂಡವ್ ಕಿಟಕಿ ಬಿಚ್ಚಿ ಅಲ್ಲಿಂದ ಎಗ್ರಿ ಹೊರಗಡೆ ಬರ್ತಿರುವುದನ್ನ ಮಕ್ಕಳು ನೋಡಿದ್ದೆ, ತಾತ ತಾತ ಅಪ್ಪ ಇಲ್ಲಿಂದ ಎಸ್ಕೇಪ್ ಆಗ್ತಿದ್ದಾರೆ ಅಂತ ಹೇಳೋಕೆ ಕಿರ್ಚೋಕೆ ಶುರು ಮಾಡ್ತಾರೆ. ಆದ್ರೆ ತಾಂಡವ್ ಬಂದಿದ್ದೆ ಮಗನ ಬಾಯನ್ನೇ ಮುಚ್ಚಿಬಿಡ್ತಾನೆ. ಅತ್ತ ಕಡೆ ಶ್ರೇಷ್ಠಾಗೆ ಅರಿಶಿನ ಶಾಸ್ತ್ರಕ್ಕೆ ಎಲ್ಲ ರೀತಿ ರೆಡಿ ಆಗಿದ್ದೆ ಹೊರಗಡೆ ಬರ್ತಾ ಇದ್ರೆ ಈ ಕಡೆ ಭಾಗ್ಯ, ಕುಸುಮ ಹಾಗೆ ಶ್ರೀವರವರು ಮತ್ತೆ ಯಶೋಧ ಎಲ್ಲರೂ ಕೂಡ ಮದುವೆ ಮನೆಗೆ ಕಾಲಿಟ್ಟಿದ್ದಾರೆ. ಈ ಕಡೆ ಅರೇಂಜ್ಮೆಂಟ್ಸ್ನೆಲ್ಲ ನೋಡಿ ನೋಡಿ ಯಾವ ರೀತಿ ಅಪ್ಪ ಅಮ್ಮ ಸಂಬಂಧಿಕರು ಇಲ್ಲ ಅಂದ್ರು ಹೆಂಗ್ ರೆಡಿಯಾಗಿ ಮದ್ವೆ ಮಾಡ್ಕೋತಿದ್ದಾಳೆ. ನೀವ್ ನೋಡಿದ್ರೆ ಹಾಸ್ಪಿಟಲ್ ಅಲ್ಲಿ ಇದ್ದೀರಾ, ಅಂಥದ್ರಲ್ಲಿ ಇವಳು ನೋಡಿದ್ರೆ ಏನಿದೆ, ಅವಳ ಮದ ಅಹಂಕಾರ ಜಾಸ್ತಿ ಆಗಿದೆ. ಅಪ್ಪ ಅಮ್ಮಗೆ ನೀವು ಸುಮ್ಮನೆ ಇರೋದಲ್ಲ, ಒಳಗಡೆ ಹೋಗಿ ಅವಳಿಗೆ ಸರಿಯಾಗಿ ಭೂತ ಬಿಡಿಸಿ ವಾಯ್ಸ್ನ ರೇಸ್ ಮಾಡಿ. ನೀವು ವಾಯ್ಸ್ನ ಎತ್ತಿ ಮಾತಾಡದೆ ಇರೋದ್ರಿಂದಾನೇ ಈ ಮಕ್ಳುಗಳು ಹೀಗೆ ಹೆಚ್ಕೊಂಡಿರೋದು. ನೀವು ಅಪ್ಪ ಅಮ್ಮ ಕಣ್ರಿ, ಧೈರ್ಯವಾಗಿ ಮಾತಾಡಿ, ನಿಮ್ ಜೊತೆ ನಾವಿದೀವಿ ಅಂತ ಕುಸುಮ ಹೇಳ್ತಿದ್ದಾರೆ. ಈ ಕಡೆ ಹೌದು ಅವಳು ನನ್ನ ಮಗಳು, ಖಂಡಿತ ಅವಳಿಗೆ ಹೊಡೆದಾದ್ರೂ ಪರವಾಗಿಲ್ಲ, ಇವತ್ತಂತೂ ಬುದ್ಧಿ ಕಲ್ಸೇ ಕಲಿಸ್ತೀನಿ ಅಂತ ಯಶೋಧ ಅವ್ರು ಕೂಡ ಫುಲ್ ಸ್ಟ್ರಾಂಗ್ ಆಗ್ಬಿಟ್ಟಿದ್ದಾರೆ. ಜೊತೆಗೆ ಯಶೋಧ ಪಾತ್ರಧಾರಿ ಕೂಡ ಬದಲಾಗಿದ್ದಾರೆ.
ನಂತರ ಈ ಕಡೆ ಭಾಗ್ಯ ಕೂಡ ಯಾವುದೇ ಕಾರಣಕ್ಕೂ ಕೂಡ ಅವಳು ಶ್ರೇಷ್ಠ ದಾರಿನೂ ತಪ್ಪಬಾರ್ದು, ಅವಳು ಬದುಕು ಸರಿ ಹೋಗ್ಬೇಕು, ಅವಳು ಯಾ ಅವಳನ್ನ ಮದುವೆ ಆಗೋಕೆ ಯಾವನೋ ಹೆಂಡತಿ ಮಕ್ಕಳು ಬಿಟ್ಟು ಬರ್ತಿದ್ದಾನಲ್ಲ ಅವನಿಗೂ ಕೂಡ ಸರಿಯಾಗಿ ಬುದ್ಧಿ ಕಲಿಸಿ ಅವನು ಕೂಡ ಅವನ ಹೆಂಡತಿ ಮಕ್ಕಳು ಜೊತೆ ಜೀವನ ಮಾಡೋ ಹಾಗೆ ಮಾಡಬೇಕು, ಅವ್ರಿಗೂ ಕೂಡ ಅನ್ಯಾಯ ಆಗಬಾರ್ದು ಅಂತ ಭಾಗ್ಯ ಯೋಚನೆ ಮಾಡ್ತಾರೆ. ಇವರೆಲ್ಲ ಬರ್ತಿರೋದನ್ನ ಸುಂದ್ರಿ ಅವರು ಗಮನಿಸಿದ್ದೆ, ವಾ ಭಾಗ್ಯ ಕುಸುಮ ನೀವು ಬರ್ತಿದ್ರ ಖಂಡಿತ ಈ ಮದ್ವೆ ಅಂತೂ ನಿಲ್ಸೇ ನಿಲ್ಲಿಸ್ತೀರಾ, ಅದ್ರಲ್ಲೂ ಭಾಗ್ಯ ನೀನ್ ಮದ್ವೆ ನಿಲ್ಸೋಕ್ ಬರ್ತಿದ್ಯಲ್ಲ ನನಗಂತೂ ಫುಲ್ ಖುಷಿಯೋ ಖುಷಿ ಅಂತ ಸುಂದ್ರಿ ಹೇಳಿ ಔಸ್ಕೂತಿದ್ದಾರೆ. Because ಏನಾದ್ರೂ ನಾನು ಅವ್ರ ಕಣ್ಣಿಗೆ ಬಿಟ್ರೆ ಖಂಡಿತ ನನ್ನ ರುಬ್ಬಿ ಕುಡಿದು ಬಿಡ್ತಾರೆ ಅಂತ ಸುಂದ್ರಿ ಅವ್ರಿಗೆ ತುಂಬಾ ಚೆನ್ನಾಗ್ ಗೊತ್ತು. ಆದ್ರೆ ಇಲ್ಲಿ ಪೂಜಾ ಎಲ್ಲಿ, ಪೂಜಾ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಪೂಜನ್ ಕತೆ ಶ್ರೇಷ್ಠ ಏನ್ ಮಾಡಿದಳು ಅಂತ ಕೂಡ ಗೊತ್ತಿಲ್ಲ. ಅತ್ತ ಕಡೆ ಶ್ರೇಷ್ಠ ಬರ್ತದಾಗೆ ಇವೆಂಟ್ ಮ್ಯಾನೇಜರ್ ಬರ್ತಾರೆ, ಏನ್ ಮೇಡಮ್ ನೀವ್ ಯಾಕೆ ಬರೋಕ್ ಹೋದ್ರಿ, ಸುಮ್ಮನೆ ರೀತಿ ಬರೋಕ್ಕಾಗುತ್ತಾ, ಒಂದು ಟ್ವಿಸ್ಟ್ ಅಂಡ್ ಟರ್ನ್ ಮತ್ತೆ ಎಲ್ಲಾನು ಕೂಡ ಮಸಾಲೆ ಇರಬೇಕು ಮೇಡಮ್, ಸುಮ್ಮನೆ ಪ್ಲೈನ್ ಆಗಿ ಹೋದ್ರೆ ಏನ್ ಇಂಟ್ರೆಸ್ಟ್ ಇರುತ್ತೆ, ಡ್ಯಾನ್ಸ್ ಧಮಾಕ ಜೊತೆ ನೀವು ಎಂಟ್ರಿ ಕೊಡಬೇಕು ಅರ್ಶಿನ ಶಾಸ್ತ್ರಕ್ಕೆ ಅಂತ ಹೇಳಿ ಡೋಲು ಬ್ಯಾಂಡು ತರ್ಸೇ ಬಿಡ್ತಾರೆ. ಈ ಕಡೆ ಕೂಲಿಂಗ್ ಗ್ಲಾಸ್ನ ಹಾಕೊಂಡಿದ್ದೆ ಶ್ರೇಷ್ಠ. ಅಲ್ಲಿರೋ ಎಲ್ಲ ಜನಗಳು ಹಾಗೆ ಇವನ್ ಮ್ಯಾನೇಜರ್ ಜೊತೆ ಸಖತ್ತಾಗಿ ಬ್ಯಾಂಡ್ಗೆ ಡ್ಯಾನ್ಸ್ ಮಾಡ್ತಾ ಈ ಕಡೆ ಎಂಟ್ರಿ ಕೊಡ್ತಿದ್ರೆ ಮಂಟಪಕ್ಕೆ ಫೈನಲಿ ನಾಲ್ವರನ್ನ ನೋಡಿದ್ದೆ ಶ್ರೇಷ್ಠ ಶಾಕ್ ಆಗ್ತಾಳೆ. ಈ ಕಡೆ ನಾಲ್ವರು ಕೂಡ ಏನಪ್ಪಾ ಇದು ಅಪ್ಪಂಗೆ ಹುಷಾರಿಲ್ಲ ಅಂದ್ರು ಈ ರೀತಿ ಕುಣ್ತಾ ಹೊಡ್ಕೊಂಡು ಬರ್ತಿದ್ದಾಳಲ್ಲ, ಇವಳಿಗೆ ಏನು ಹೇಳಬೇಕು ಅಂತ ಅನ್ಕೋತಾರೆ. ತಕ್ಷಣ ಈ ಕಡೆ ನಿಲ್ಲಿಸಿ ಅಂತ ಕಿಟ್ಟಾರಂತ ಕಿಚ್ಕೊಂಡಿದ್ದೆ ಎಲ್ರೂ ಕೂಡ ಕಳಿಸಿ, ನೀವ್ ಯಾಕೆ ಬಂದ್ರಿ ನನ್ನ ಮದುವೆಗೆ ಅಂತಿದ್ರೆ ಜಬರ್ದಸ್ತ್ ಮಾಡಿದ್ದೆ. ಮದುವೆ ಒಳಗಡೆ ಕೂಡ ಎಂಟ್ರಿ ಕೊಟ್ಟು ಅರ್ಶಿನ ಶಾಸ್ತ್ರಕ್ಕೂ ಕೂಡ ಕೂರಿಸ್ತಿದ್ದಾಳೆ ಈ ಕಡೆ ಭಾಗ್ಯ. ಈ ಭಾಗ್ಯ ಎಸ್ಸತಿನೇ ಹೇಳುವುದು ನಿನಗೆ, ಯಾಕೆ ಬಂದಿದ್ಯಾ ಅಂತ ಹೇಳ್ತಿದ್ರೆ ಈ ಕಡೆ ಕೂರಿಸಿ ನಿನ್ಗೆ ಅರ್ಶಿನ ಹಚ್ಚೋಕ್ ಬಂದಿದ್ದೀನಿ ಶ್ರೇಷ್ಠ, ಜೊತೆಗೆ ಮದುವೆ ಆಗತ್ತೆ ಅಂತ ಅನ್ಕೋಬೇಡ, ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ನಡೆಯೋದಕ್ಕೆ ನಾವಂತೂ ಬಿಡೋದಿಲ್ಲ ಅಂತದಾಗೆ ಶ್ರೇಷ್ಠ ಶಾಕ್ ಆಗ್ತದೆ. ಹಾಗಾದ್ರೆ ಏನಾಗತ್ತೆ, ಈ ಕಡೆ ಶ್ರೇಷ್ಠ ಏನೋ ಶಾಕ್ ಆದ್ಲು, ಆ ಕಡೆ ತಾಂಡವ್ ಕೂಡ ಮನೆಯಿಂದ ಫೈನಲಿ ಎಸ್ಕೇಪ್ ಆದ್ರು. ಎಸ್ಕೇಪ್ ಆಗದೆ ಇಲ್ಲಿ ಹೋಟೆಲ್ ಕಡೆ ಬರ್ತಿದ್ದಾರೆ. ಆದ್ರೆ ಅತ್ತ ಕಡೆ ಆಲ್ರೆಡಿ ಅಮ್ಮ ಹೆಂಡತಿ ಎಲ್ಲರೂ ಕೂಡ ಇದ್ದಾರೆ. ಈ ಕಡೆ ಶ್ರೇಷ್ಠ ಅಪ್ಪ ಅಮ್ಮ ಕೂಡ ಇದ್ದಾರೆ. ಅವ್ರ ಮುಂದೆ ಏನಾದ್ರು ತಾಂಡವ್ ಎಂಟ್ರಿ ಕೊಟ್ರೆ ಏನಾಗ್ಬೋದು ಕತೆ. ಈಗ್ಲಾದ್ರೂ ಶ್ರೇಷ್ಠ ಮದುವೆ ಆಗ್ತಿರೋ ಹುಡುಗ ತಾಂಡವ್ ಅನ್ನೋ ಸತ್ಯ ಗೊತ್ತಾಗತ್ತಾ ಇಲ್ವಾ? ಪೂಜಾ ಏನಾದ್ರೂ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ.